Hi friends, welcome back to my YouTube channel. ಇಂದಿನ ಸಂಚಿಕೆಯಲ್ಲಿ ರುಕ್ಕು ಕೃಷ್ಣನ ಬಳಿ ಬಂದು, ಕೃಷ್ಣ ನೀನು ನನ್ನ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಈ ಮನೆಯವ್ರ ಹತ್ರ ಭಾಗನ ಕೇಳು, ನಾವು ನಮ್ಮದೇ ಸಂಸಾರ ಮಾಡಿಕೊಂಡು ಹೋಗೋಣ, ಆ ಸಂಸಾರದಲ್ಲಿ ನಾನು ನೀನು ಮಾತ್ರ ಇರೋಣ, ಬೇರೆಯವರು ಯಾರೂ ಬೇಡ, ನಿನಗೆ ನನ್ನ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಹೋಗಿ ಕೇಳ್ತೀಯ, ನನಗೆ ನೀನು ನಿನಗೆ ನಾನು ಮಾತ್ರ ಕೃಷ್ಣ, ನನ್ನ ಪ್ರೀತಿ ಸಂತೋಷ ಮಾತ್ರ ಇರಬೇಕು, ಬೇರೆಯವರ ದುಃಖ ನೋವು ಸಂತೋಷ ಯಾವುದೂ ಬೇಡ, ಯಾರ್ದು ಕಾಟ ಇಲ್ಲದೆ ನಾನು ನೀನು ಪುಟ್ಟ ಸಂಸಾರ ಅಷ್ಟೇ ಕೃಷ್ಣ, ನಿನ್ನ ಪ್ರೀತಿ ಪ್ರೂವ್ ಮಾಡಲೇಬೇಕಾದ ಸಂದರ್ಭ ಬಂದಿದೆ. ಅದಕ್ಕೆ ಕೃಷ್ಣ ಹೇಳ್ದ, ನನ್ನ ಪ್ರೀತಿನ ಉಳಿಸ್ಬೇಕು ಅಂದರೆ ಮನೆ ಬಿಟ್ಟು ಬಂದವಳು ನೀನು, ನನ್ನ ಪ್ರೀತಿ ಬೇಕು ಅಂತ ಎಲ್ಲರನ್ನ ಬಿಟ್ಟು ಬಂದು ಈಗ ಪಾಲು ಕೇಳ್ತಿದ್ದೀಯಲ್ಲ, ಪ್ರೀತಿ ಉಳಿಬೇಕು ಅಂತ ನಾನು ನೀನು ಕೇಳಿದ್ದು ಮಾಡಬೇಕು ಕೃಷ್ಣ ಅಂತ ಹೇಳಿದ್ಲು. ಸರಿ ಅಂತ ಕೃಷ್ಣ ರುಕ್ಮಿಣಿನ ಕರ್ಕೊಂಡು ಕೆಳಗೆ ಬರ್ತಾನೆ. ಇಲ್ಲಿ ಚಾರು ಹೊಡೆದು ಹೋದ ಹಾಲಿನಿಂದ ಹಾಲಿನ ಗಿಣ್ಣನ ಮಾಡಿಕೊಂಡು ಎಲ್ಲರನ್ನೂ ಕರೀತಾಳೆ. ಎಲ್ಲರೂ ಬಂದು ಗಿಣ್ಣನ ತಗೊಳ್ತಿರ್ತಾರೆ. ಆಗ ಕೃಷ್ಣ ಹಾಗೂ ರುಕ್ಕು ಕೆಳಗೆ ಬರ್ತಾರೆ. ಕೃಷ್ಣ ಬಂದ ತಕ್ಷಣವೇ ಅಮ್ಮ ನನಗೆ ಪಾಲು ಬೇಕು ಅಂತ ಕೇಳ್ತಾನೆ. ಆಗ ರಾಮಾಚಾರಿಗೆ ಆಶ್ಚರ್ಯವಾಗಿ, ಮನೆ ಪಾಲು ಕೇಳ್ತಾ ಇದ್ದೀಯಲ್ವ ಕೃಷ್ಣ, ನಿನಗೆ ಹೇಗೆ ಮನಸ್ಸು ಬರ್ತಾ ಇದೆ ಅಂತ ನನಗೆ ತಿಳಿತಾ ಇಲ್ಲ, ಬೇರೆ ಆದರೆ ನಾನು ರುಕ್ಕು ಜೊತೆಗೆ ಇರ್ತೀವಿ ಅಂತ ಕೃಷ್ಣ ಹೇಳ್ತಾನೆ. ನಾನು ಈ ಮನೆ ಮಗ, ನನಗೂ ಸಹ ಪಾಲು ಬೇಕು, ನನಗೂ ಪಾಲಿನಲ್ಲಿ ಹಕ್ಕಿದೆ, ಮನೆಯಲ್ಲಿ ಮಾವ ಭಾವ ಇಲ್ಲದ ಟೈಮಲ್ಲಿ ಪಾಲು ಕೇಳ್ತಾ ಇದ್ದೀಯಲ್ಲ ಕೃಷ್ಣ ಅಂತ ಚಾರು ಹೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಚಾರು, ಅದಕ್ಕೆ ನಾನು ಪಾಲನ್ನ ನಮ್ಮ ಅಮ್ಮನ ಹತ್ರ ಕೇಳ್ತಾ ಇದ್ದೀನಿ, ಅವರು ಇದಕ್ಕೆ ಉತ್ತರ ಕೊಟ್ಟರೆ ಸಾಕು, ಬೇರೆ ಯಾರೂ ಇದರ ಬಗ್ಗೆ ಮಾತನಾಡೋದು ಬೇಡ ಅಂತ ಹೇಳ್ತಾರೆ. ಚಾರು ಎಷ್ಟು ಕೇಳಿದರೂ ಕೇಳದ ಕೃಷ್ಣ, ನಾನು ನಮ್ಮ ತಾಯಿ ಹತ್ರ ಮಾತಾಡ್ತೀನಿ, ಅವ್ರು ಹೇಳ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ಕೃಷ್ಣ ಮನೆ ಒಡೆಯ ಮಾತನ್ನ ಹೇಳ್ತಾ ಇದೀಯಾ, ಸದ್ಯ ನಿಮ್ಮಪ್ಪ ಇಲ್ಲ, ಅವ್ರು ಕೇಳಿದರೆ ಅವ್ರ ಎದೆನೇ ಹೊಡೆದೋಗ್ತಿತ್ತು ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳು ಏನಾದ್ರು ತಿನ್ನೋ ವಿಚಾರ ಕೇಳಿ ಹಠ ಮಾಡಿದರೆ ಹೌದು, ಆದರೆ ನೀನು ಮನೆ ಪಾಲು ಕೇಳ್ತಾ ಇದೆಯಲ್ಲ ಕೃಷ್ಣ, ಏನಾಗಿದೆ ನಿನಗೆ, ನೀನು ಹೀಗೆ ಮಾತಾಡೋನಲ್ಲ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಅಮ್ಮ, ನನಗೆ ಪಾಲು ಬೇಕು, ಯಾರು ಏನೇ ಹೇಳಿದರೂ ನನಗೆ ಪಾಲು ಬೇಕು ಅಂತ ಹೇಳ್ತಾನೆ. ಚಿಕ್ಕ ಮಗ ನೀನು, ನಿನಗೆ ಅರ್ಥ ಆಗಲ್ವಾ, ಚಿಕ್ಕ ವಯಸ್ಸಿನಲ್ಲಿ ಕೇಳಬಹುದಾದ ಟೈಮಲ್ಲಿ ನೀನು ನನ್ನಿಂದ ದೂರ ಹೋದೆ, ಬೆಳೆದು ಮಕ್ಕಳು ಹೇಗೇಗೋ ಮಾತಾಡ್ತಾರೆ, ಆದರೆ ನಮ್ಮ ಮಕ್ಕಳಲ್ಲ ಅಂತ ಸುಮ್ಮನೆ ಆಗ್ತೀವಿ, ಆದರೆ ನೀವು ಕೇಳಬಾರ್ದಿರೋದನ್ನೆಲ್ಲ ಕೇಳ್ತಾ ಇದ್ದೀರಲ್ಲ ಅಂತ ಜಾನಕಿ ಅಳ್ತಾ ಹೇಳ್ತಾ ಇರ್ತಾಳೆ. ಕೃಷ್ಣ, ಸರಿ ಅಮ್ಮ, ಹಾಗಾದರೆ ನೀವು ನನಗೆ ಪಾಲು ಕೇಳಲ್ಲ, ಸರಿ ಹಾಗಾದರೆ ನಾನು ಡೈರೆಕ್ಟಾಗಿ ಅಪ್ಪ ಬಂದ ತಕ್ಷಣ ಅವ್ರ ಹತ್ರನೇ ಈ ಪಾಲು ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಜಾನಕಿ, ನಾನು ಈ ವಿಚಾರನ ನನ್ನ ಗಂಡನ ಬಳಿ ಹೋಗಲು ಬಿಡಲ್ಲ ಕೃಷ್ಣ, ಏನೇ ಇದ್ದರೂ ಇಲ್ಲೇ ಇತ್ಯರ್ಥವಾಗಲಿ ಅಂತ ಹೇಳ್ತಾನೆ. ಆಗ ವೈಶಾಖ ಹೇಳ್ತಾಳೆ, ಕೃಷ್ಣ, ನಾನು ಪಾಲು ಬಗ್ಗೆ ಕೇಳಿದರೆ ಎಲ್ಲರಿಗೂ ಆಶ್ಚರ್ಯವಾಗ್ತಿರ್ಲಿಲ್ಲ, ಯಾಕಂದರೆ ನನ್ನ ಬುದ್ಧಿ ಆಗಿತ್ತು. ಆದರೆ ನಾನೇ ಈಗ ಸರಿಯಾಗಿದ್ದೀನಿ, ನಾನೇ ಈಗ ಮನೆಯವ್ರ ಜೊತೆ ಚೆನ್ನಾಗಿರಬೇಕು, ಈ ಮನೆ ಒಡಿಬಾರ್ದು ಅಂತ ಒಳ್ಳೆಯವಳಾಗಿದ್ದೀನಿ. ಆದರೆ ನೀನು ಕೇಳ್ತಿರೋಕ್ಕೆ ಆಶ್ಚರ್ಯ ಆಗ್ತಿದೆ ಕೃಷ್ಣ. ಸರಿ, ಹಾಗಾದರೆ ನೀನು ಮತ್ತು ರುಕ್ಕುನೇ ಇರಿ, ನಾನು ನನ್ನ ಗಂಡ ಪುರೋಹಿತ ಮಾಡಿಕೊಂಡು ನಾವೇ ಹೊರಗೆ ಹೋಗ್ತೀವಿ, ಈ ಮನೇನ ಯಾವ ಕಾರಣಕ್ಕೂ ಪಾಲಾಗಕ್ಕೆ ಬಿಡಲ್ಲ ಕೃಷ್ಣ ಅಂತ ಹೇಳ್ತಾನೆ. ಹಾಗೆ ಚಾರು ಅಷ್ಟೇ, ರಾಮಾಚಾರಿನೂ ಆಫೀಸಿಗೆ ಹೋಗ್ತಿದ್ದಾನೆ, ಹಾಗಾಗಿ ನಾವೇ ಹೊರಗೆ ಹೋಗ್ತೀವಿ ಕೃಷ್ಣ, ನೀನು ರುಕ್ಕುನೇ ಈ ಮನೆ ಇರಿ, ಯಾವ ಕಾರಣಕ್ಕೂ ನಮ್ಮಿಂದ ಈ ಮನೆ ಪಾಲಾಗಬಾರ್ದು ಕೃಷ್ಣ ಅಂತ ಹೇಳ್ತಾರೆ. ಅದಕ್ಕೆ ಜಾನಕಿ, ಇದು ದೊಡ್ಡವರು ಇದ್ದ ಮನೆ, ಪೂರ್ವಿಕರು ಇದ್ದ ಮನೆ, ನಾವು ಬೇರೆ ಆದರೆ ಪೂರ್ವಿಕರ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಕೃಷ್ಣ, ಹಾಗಾಗಿ ನಾನು ನಿಮ್ಮಪ್ಪನೂ ಹೋಗ್ತೀವಿ, ಎಲ್ಲ ಮಕ್ಕಳು ದೂರ ಆದರೆ ನಾವೆಲ್ಲಿರೋಕ್ಕಾಗುತ್ತೆ, ನಾವು ಸಹ ಹೊರಗೆ ಹೋಗ್ತೀವಿ, ನೀನು ರುಕ್ಕು ಮಾತ್ರ ಇರಿ ಕೃಷ್ಣ, ಈ ಮನೆ ಯಾವುದೇ ಕಾರಣಕ್ಕೂ ಭಾಗ ಆಗೋದು ಬೇಡ ಅಂತ ಹೇಳ್ತಾರೆ. ಆಗ ಕೃಷ್ಣ, ನೋಡು ರುಕ್ಕು, ನನಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಲ್ಲ, ನೀನು ಕೇಳಿದ್ದಕ್ಕೆ ತಾನೇ ನಾನು ಬಂದು ಇವ್ರ ಬಳಿ ಪಾಲನ್ನ ಕೇಳಿದೆ, ನಿನಗೆ ಈಗಾರು ಗೊತ್ತಾಯ್ತಾ ನನಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳ್ದ. ಆಗ ರುಕ್ಮಿಣಿ, ಏನು ಹೇಳ್ತಿದ್ಯಾ ಕೃಷ್ಣ, ಇದ್ಯಾಕೆ ಇಲ್ಲಿಗೆ ಹೇಳ್ತಿದ್ಯಾ? ಇಲ್ಲ, ಇಲ್ಲೇ ಇತ್ಯರ್ಥ ಆಗಬೇಕು ರುಕ್ಕು, ನೀನು ಹೇಳ್ದೆ ಅಲ್ವಾ ನಿನಗೆ ನನ್ನ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಮನೆಯವ್ರ ಮುಂದೆ ಪಾಲು ಕೇಳು ಅಂತ, ನೋಡು ಅದಕ್ಕೆ ನಾನು ಕೇಳಿದೆ ಅಂತ ಹೇಳ್ತಾನೆ. ಆಗ ಜಾನಕಿ, ಏನು ಹೇಳ್ತಿದ್ಯಾ ಕೃಷ್ಣ? ಹೌದಮ್ಮ, ರುಕ್ಮಿಣಿ ಹೇಳಿದ್ಲು ನಿನಗೆ ನನ್ನ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಬಂದು ಮನೆಯವ್ರ ಮುಂದೆ ಪಾಲು ಕೇಳು ಅಂತ, ಹಾಗಾಗಿ ನಾನು ಪಾಲು ಕೇಳಿದೆ ಅಂತ. ಆಗ ಎಲ್ಲರೂ ಆಶ್ಚರ್ಯದಿಂದ ರುಕ್ಮಿಣಿನ ನೋಡ್ತಾರೆ. ಕೃಷ್ಣ ಹೇಳ್ತಾನೆ, ಪ್ರೀತಿ ಅಂದರೆ ಏನಂತ ಗೊತ್ತಾ? ಒಬ್ಬಳೇ ಇದ್ದರೆ ಏನು ಸಿಗುತ್ತೆ ನಿನಗೆ, ಒಟ್ಟಾಗಿದ್ದರೆ ಎಷ್ಟು ನೆಮ್ಮದಿ ಅಂತ ನಿನಗೆ ಗೊತ್ತಾ ಅಂತ ಸಿಟ್ಟಲ್ಲಿ ಹೇಳ್ತಾನೆ. ಯಾವ ಕಾರಣಕ್ಕೂ ಈ ಮನೆ ಭಾಗ ಆಗೋಕ್ಕೆ ನಾನು ಬಿಡಲ್ಲ, ನೀನು ಒಬ್ಬಳೇ ಇದ್ದರೆ ಹುಷಾರು ತಪ್ಪಿದರೆ ಒಬ್ಬರು ಕಷಾಯ ಕೊಡೋಕ್ಕಿರ್ತಾರೆ, ಒಬ್ಬರು ತಲೆಗೆ ಚಂಡಿ ಬಟ್ಟೆನ ಹಾಕಕ್ಕಿರ್ತಾರೆ, ಒಬ್ಬಳೇ ಇದ್ದರೆ ಏನು ಮಾಡ್ತೀಯ? ಕೃಷ್ಣ ಎಲ್ಲರ ಮುಂದೆ ಕ್ಷಮೆ ಕೇಳ್ತಾನೆ. ನಾನು ಇವಳು ಹೇಳಿದ್ಲು ಅಂತ ಬಂದು ಇವಳಿಗೆ ಬುದ್ಧಿ ಹೇಳೋಕ್ಕೋಸ್ಕರ ನಾನು ಬಂದು ಪಾಲು ಕೇಳಿದೆ, ಯಾವ ಕಾರಣಕ್ಕೂ ನಾನು ಪಾಲಾಗಕ್ಕೆ ಬಿಡಲ್ಲ, ನಡಿ ಪುಣೆಗೆ ಹೊರಡು, ನೀನು ಒಬ್ಬಳೇ ಇರಬೇಕಲ್ಲ, ಸರಿ ಪುಣೆಗೆ ಬಾ ನನ್ನ ಜೊತೆ ಅಂತ ಹೇಳ್ತಾರೆ. ಆವಾಗ ಎಲ್ಲರೂ ಬೇಡ ಕೃಷ್ಣ, ಅವಳು ಇನ್ನೂ ಚಿಕ್ಕೋಳು, ಅವಳಿಗೇನೋ ಗೊತ್ತಾಗಲಿಲ್ಲ ಹಾಗಾಗಿ ಕೇಳಿದ್ಲು ಅಂತ ಹೇಳ್ತಾರೆ. ಇಲ್ಲ, ಇವಳು ಪುಣೆಲೇ ಇರಲಿ, ಪುಣೆಗೆ ಹೋದಾಗನೇ ಬುದ್ಧಿ ಬರುತ್ತೆ, ಬುದ್ಧಿ ಬಂದ ಮೇಲೆ ಅವಳು ನಿಮ್ಮ ಮುಂದೆ ನಿಮ್ಮ ಜೊತೆ ಈ ಮನೇಲಿರಲಿ, ಅಷ್ಟರ ತನಕ ಅವಳು ಪುಣೆಲೇ ಇರಲಿ ಅಂತ ಹೋಗು, ಬ್ಯಾಗ್ ಲಗೇಜ್ ಪ್ಯಾಕ್ ಮಾಡ್ಕೊ ಅಂತ ರೂಮಿಗೆ ಕಳಿಸ್ತಾನೆ. ಇವಳು ಸಿಟ್ಟಾಗಿ ಬಂದು ರೂಮಲ್ಲಿ ಕೂತಿರ್ತಾಳೆ. ಆಗ ಕೃಷ್ಣ ಬಂದು ಲಗೇಜನ್ನು ತಗೊಳ್ತಾನೆ. ಕೃಷ್ಣ ರುಕ್ಮಿಣಿ ಬಂದು ಕೇಳ್ತಾಳೆ ಕೃಷ್ಣನ ಬಳಿ, ಏನು ಕೃಷ್ಣ, ನನ್ನ ಹತ್ರ ಹೇಳಿದೊಂದು ನೀನು ಅಲ್ಲಿ ಹೋಗಿ ನಾನು ಹೇಳಿದೆ ಅಂತ ಹೇಳ್ದಲ್ಲ, ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇಷ್ಟೇನಾ ಅಂದಾಗ, ನಮ್ಮ ಅಣ್ಣ ಅದಕ್ಕೆ ನಿಮ್ಮನೆಗೆ ಬಂದು ಎಷ್ಟೆಲ್ಲ ನಿನ್ನನ್ನು ಕರ್ಕೊಂಬರೋಕ್ಕೆ ಎಷ್ಟೆಲ್ಲ ಸಹಾಯ ಮಾಡಿದರು, ಆದರೆ ಇಂಥ ಪ್ರೀತಿನ ಬಿಟ್ಟು ನೀನು ಪಾಲು ಬೇಕು ಅಂತ ಹೇಳ್ತೀಯ, ಸರಿ ಹಾಗಾದರೆ ನಮ್ಮಿಬ್ಬರ ಮಧ್ಯೆನೇ ಮೊದಲು ಸಂಬಂಧ ದೂರ ಆಗಲಿ ಅಂತ ಹೇಳ್ತಾಳೆ. ನೀನು ಫಸ್ಟು ಲಗೇಜ್ ಪ್ಯಾಕ್ ಮಾಡು, ಒಂದು ಸೊಸೆ ಆದವಳು ಹೇಗಿರಬೇಕು ಅಂದರೆ ಚಾರು ಅತ್ತಿಗೆ ಥರ ಇರಬೇಕು ಅಂತ ತಿಳ್ಕ ಅಂತ ಹೇಳ್ತಾಳೆ. ಆಗ ಪುಣೆಗೆ ಕರ್ಕೊಂಡು ಹೋಗೋಕ್ಕೆ ಕೆಳಗೆ ಬರ್ತಾಳೆ. ಅಲ್ಲಿ ರುಕ್ಕು, ನಾನೇ ಅದನ್ನಾದರೂ ಈ ಮನೆ ಬಿಟ್ಟೋದರೆ ನಾನು ಅಂದ್ಕೊಂಡಿದ್ದ ಕೆಲಸ ಆಗೋಲ್ಲ, ಯಾವ ಕಾರಣಕ್ಕಾದರೂ ನಾನು ಇಲ್ಲೇ ಇದ್ದು ನನ್ನ ಕೆಲಸ ಸಾಧಿಸ್ಬೇಕು ಅಂತ ಅಂದ್ಕೊಂಡು ಅತ್ತೆ ಹತ್ರ ಬಂದು ಅಳ್ಕೊಳ್ತಾ, ಅತ್ತೆ ನಾನು ಈ ಮನೆ ಬಿಟ್ಟು ಹೋಗಲ್ಲ ಅಂತಾರೆ. ಆವಾಗ ಜಾನಕಿ ಕೃಷ್ಣ ಒಂದ್ಸಲ ಅವಳನ್ನ ಕ್ಷಮಿಸು, ಅವಳು ಸಣ್ಣವಳು, ಹಾಗಾಗಿ ಅವಳನ್ನ ಬಿಟ್ಬಿಡು ಅಂದಾಗ, ಇಲ್ಲ ಅಮ್ಮ, ಇಂಥ ಕಣ್ಣೀರನ್ನ ನಾನು ಎಷ್ಟೋ ನೋಡಿದ್ದೀನಿ, ಇದು ಮೊಸಳೆ ಕಣ್ಣೀರು, ಬೇಡ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿದಿದೆ. ಇನ್ನು ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಈ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಶೇರ್ ಮಾಡಿ. Thank you.